ಇವತ್ತಿನ ದಿನ ನಾವು ರಾನ್ಸನ್ ಮಷೀನನ್ನು ತಂದು ಪೂಜೆ ಅದರ ಪೂಜಾ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಅದರ ಸಲುವಾಗಿ ಒಂದು ಮಂಗಳಾರತಿಯನ್ನು ಹೇಳ್ತಾ ಇದ್ದೀನಿ ಈಗ. ಪೂಜಿಸುವೆನು ಲಕ್ಷ್ಮೀ ಶಾರದೆಗೆ, ಪಾರ್ವತಿಗೆ, ಪರಮ ಪಾವನಗೆ. ಪೂಜಿಸುವೆನು ಲಕ್ಷ್ಮೀ ಶಾರದೆಗೆ, ಪಾರ್ವತಿಗೆ, ಪರಮ ಪಾವನಗೆ. ತೊಯ್ದ ಮಡಿಗಳ ನುಟ್ಟು ಜ್ಞಾನವ ಮಾಡುತ್ತ, ತೊಯ್ದ ಮಡಿಗಳ ನುಟ್ಟು ಜ್ಞಾನವ ಮಾಡುತ್ತ, ತೀಡುತ್ತ ಪಣಿಯೊಳು ಬಸಿತವನು ಮಾಡುವೆನು ಅಕ್ಕನ ಜ್ಞಾನವನು. ತೀಡುತ್ತ ಪಣಿಯೊಳು ಬಸಿತವನು ಮಾಡುವೆನು ಅಕ್ಕನ ಜ್ಞಾನವನು. ಪೂಜಿಸುವೆನು ಲಕ್ಷ್ಮೀ ಶಾರದೆಗೆ, ಪಾರ್ವತಿಗೆ, ಪರಮ ಪಾವನಗೆ. ಕಟ್ಟಿದ ಕರಿಮಣಿ ಇಟ್ಟ ಕಾಜಿನ ಬಳೆ, ಕಟ್ಟಿದ ಕರಿಮಣಿ ಇಟ್ಟ ಕಾಜಿನ ಬಳೆ, ಭಟ್ಟ ಕುಂಕುಮಕ್ಕೆ ಆಸೆಯನು ಬೇಡುವೆನು ಉಡಿವಡ್ಡುವೆನು. ಭಟ್ಟ ಕುಂಕುಮಕ್ಕೆ ಆಸೆಯನು ಬೇಡುವೆನು ಉಡಿವಡ್ಡುವೆನು. ಪೂಜಿಸುವೆನು ಲಕ್ಷ್ಮೀ ಶಾರದೆಗೆ, ಪಾರ್ವತಿಗೆ, ಪರಮ ಪಾವನಗೆ. ಜೋಡ ತೆಂಗಿನಕಾಯಿ ಒಡೆದು ಮೃಷ್ಟಾನ್ನವ, ಜೋಡ ತೆಂಗಿನಕಾಯಿ ಒಡೆದು ಮೃಷ್ಟಾನ್ನವ, ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು. ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು. ಕ ಓಂ ಓಂ ಶಾಂತಂ.